ನಮಸ್ಕಾರ ರೈತ ಬಂಧುಗಳೇ, ನಿಮಗೆಲ್ಲ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇಂದು ನಾವು ಡಾಕ್ಟರ್ ಶ್ರೀಕಾಂತ್ ಮೊಹಾರಿ ಅವರ ಜೊತೆಗೆ ಒಂದು ಕಿರು ಸಂದರ್ಶನವನ್ನು ಮಾಡ್ತಾ ಇದ್ದೇವೆ. ಡಾಕ್ಟರ್ ಶ್ರೀಕಾಂತ್ ಮೊಹಾರಿ ಅವರು ಕಳೆದ ಒಂದೂವರೆ ತಿಂಗಳು ಕರ್ನಾಟಕದಲ್ಲಿರುವಂತಹ ಬೇರೆ ಬೇರೆ ಅಡಿಕೆ ಬೆಳೆಗಾರರನ್ನ ಭೇಟಿ ಮಾಡಿ ಅಲ್ಲಿನ ಪರಿಸ್ಥಿತಿಯನ್ನು ಅವಲೋಕಿಸಿ ಕೆಲವೊಂದು ಸಲಹೆ ಮತ್ತು ಸೂಚನೆಗಳನ್ನು ನಿಮಗೆ ಕೊಡುತ್ತಾರೆ. ನಿಮಗೆಲ್ಲ ಈ ವಿಡಿಯೋ ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ ಡಾಕ್ಟರ್.
ನಮಸ್ತೆ.
ಸುಮಾರು ರೈತರು ವಿಸಿಟ್ ಎಲ್ಲ ಮಾಡಿದ್ರಿ, ಎಲ್ಲ ಫೀಲ್ಡ್ ವಿಸಿಟ್ ಮಾಡಿದ್ರಿ. ಏನು ಸರ್ ಡಾಕ್ಟರ್ ನಿಮ್ಮದು ಅಬ್ಸರ್ವೇಷನ್ನು?
ಈಗ ಸುಮಾರು ಒಂದೊಂದೂವರೆ ತಿಂಗಳಿಂದ ತುಂಬ ಜನ ರೈತರನ್ನ ಭೇಟಿಯಾಗಿ ಬಂದಿದ್ದೀನಿ.
ಹಾಂ,
ಎರಡು ಅಬ್ಸರ್ವೇಷನ್ಸ್ ತುಂಬ ಕ್ರಿಟಿಕಲ್ ಅಬ್ಸರ್ವೇಷನ್ಸ್. ಒಂದು, ಹೋದ ವರ್ಷದ ಅತಿ ಮತ್ತು ದೀರ್ಘಾವಧಿ ಮಳೆಯಿಂದ ಸಾಕಷ್ಟು ರೋಗ ಬಂತು, ಕೊಳೆ ರೋಗ, elechukki ರೋಗ ಬಂದು yield ಲಾಸ್ ಆಗಿದೆ, ಮರಗಳು ತುಂಬ ಬಳಲಿದ್ದಾವೆ. ಇದರಿಂದ ರೈತರು ಮುಂದಿನ ಕೃಷಿ ಹೇಗೆ ಮಾಡೋದಂತ ಯೋಚನೆ ಮಾಡ್ತಿದ್ದಾರೆ. ಎರಡನೇದು, ಈಗ ಹಲವಾರು ಸಮಸ್ಯೆಗಳು ತೋಟದಲ್ಲಿರೋದ್ರಿಂದ ಅವರಿಗೆ ಸಕಾಲಕ್ಕೆ ಸೂಕ್ತವಾದ ಸಲಹೆಗಳಿಗೆ ಎದುರು ನೋಡ್ತಾ ಇದ್ದಾರೆ, ಎಲ್ಲಿ ಬರುತ್ತೆ ಅಂತ. ಸೊ ಇವು ಎರಡರ ಅವಶ್ಯಕತೆ ನನಗೆ ಅತಿ ಮುಖ್ಯವಾಗಿ ಎದ್ದು ಕಾಣಿಸ್ತು.
ಓಕೆ ಡಾಕ್ಟರ್, ಈ ಟೈಮಲ್ಲಿ ನಮ್ಮ ರೈತ ಮಿತ್ರರು ಏನು ಮಾಡ್ಬೋದು ಡಾಕ್ಟರ್? ಏನೇನು ಮಾಡಬೇಕು? Must and should. It is a very critical period ಅಲ್ವಾ ಅವರಿಗೆ?
ಈಗ ಏನಾಗಿದೆ ಅಂತ ಯೋಚನೆ ಮಾಡೋದಾದರೆ, ಹೋದ ವರ್ಷದ ಈ ಸಮಸ್ಯೆ ಹೇಳಿದ್ನಲ್ಲ, ಜಾಸ್ತಿ ಮಳೆ ಆಯಿತು, ದೀರ್ಘಾವಧಿ ಮಳೆ ಆಯಿತು, ಇದರಿಂದ ಏನಾಗಿದೆ, ರೋಗಗಳಿಂದ ಬಂದು ಗಿಡಗಳು ತುಂಬ ಬಳಲು ಬಿಟ್ಟಿದ್ದಾವೆ. ಇಳುವರಿ ಕಡಿಮೆ ಆಗಿದ್ದು ಒಂದು. ಎರಡನೇದು, ಗಿಡಗಳ ಆರೋಗ್ಯ ಏನು ಅನ್ನೋದು ಭಾಳ ಮುಖ್ಯವಾಗಿದೆ. ನಾನೀಗ ಮಾತಾಡ್ತಾ ಇರೋದು ಸ್ಪೆಸಿಫಿಕಲಿ ಅಡಿಕೆ ಬಗ್ಗೆ. ಎಷ್ಟು ಸೊರಗಿದಾವೆ ಅಂದರೆ ಮುಂದಿನ ವರ್ಷ ಅದಕ್ಕೆ ಬದುಕಿಸ್ಕೊಳ್ಳೋದು ಕಷ್ಟ ಆಗತ್ತೆ ಇವ್ರುಗಳಿಗೆ. ಆದರೆ ಈಗ ರೈತರ ಪರಿಸ್ಥಿತಿ ಏನಾಗಿದೆ, ಅವುಗಳಿಗೆ ಕೃಷಿ ಮಾಡಬೇಕೋ ಬೇಡವೋ ಅನ್ನೋ ಯೋಚನೆಯಲ್ಲಿದ್ದಾರೆ. ಬಟ್ ಒಂದು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ ರೈತರಿಗೆ. ಅಡಿಕೆ ಮರ ನಮ್ಮ ಜೀವನಾಡಿ, ಅಡಿಕೆ ಬೆಳೆ ಇಲ್ಲಿವರೆಗೆ ಅದು ನಮ್ಮನ್ನು ಸಾಕೊಂಬಂದಿದೆ. ಸಂಸಾರ, ಮಕ್ಕಳು, ಮದುವೆ, ನಮ್ಮ ಮತ್ತು ಮಕ್ಕಳು ಎಜುಕೇಷನ್ ಎಲ್ಲದನ್ನು ನೋಡ್ಕೊಂಬಂದಿದೆ. ಈಗ ಅದು ಅತಿ ಕಷ್ಟದಲ್ಲಿದೆ, ರೋಗ ಬಂದು ಸೊರಗಿದೆ. ಈ ಕಷ್ಟದಲ್ಲಿ ನಾವು ನಮ್ಮ ಮನೆಯವರು ಯಾರಿಗಾದರೂ ಹುಷಾರಿಲ್ದಿದ್ದವಾಗ ಹೆಚ್ಚಿನ ಎಚ್ಚರಿಕೆ ಕೊಟ್ಟು ಪೋಷಣೆ ಮಾಡ್ತೀವಲ್ಲ, ಆ ಪೋಷಣೆ ನಮ್ಮನ್ನೇ ಸಾಕ್ತಿರೋ ಆ ಗಿಡಕ್ಕೆ ಮಾಡಲೇಬೇಕು ನಾವೀಗ.
ಓಕೆ
ಇದರಿಂದ ಎಲ್ಲಾದರೂ ಹಿಂಜರಿದರೆ ಒಂದು ಪಾಪ ಪ್ರಜ್ಞೆ ಕಾಡತ್ತೆ, ಎರಡನೇದು ಮುಂದಿನ ಜೀವನ ಅದರಿಂದನೇ ನಡಿಬೇಕಾಗಿರೋದ್ರಿಂದ ಅದನ್ನೇ ನಾವು ಕಾಪಾಡ್ಕೊಳ್ಳೋದು ನಮ್ಮನ್ನು ಕಾಪಾಡೋರು ಯಾರು ಅಂತ ಒಂದು ದೃಷ್ಟಿ ಬರುತ್ತೆ. ಇದನ್ನು ನಮ್ಮ ರೈತರು ಅತಿ ಸೂಕ್ಷ್ಮವಾಗಿ ತಗೋಬೇಕು, ಭಾಳ ದೀರ್ಘವಾಗಿ ತಗೋಬೇಕು. ಇದನ್ನು ಏನು ಮಾಡಬೇಕು ಅಂತ ನೀವು ಕೇಳ್ಬೋದು. ಏನಿಲ್ಲ, ನೀವು ಈಗಿನ ಪರಿಸ್ಥಿತಿಯಲ್ಲಿ ಅವರು ಕೃಷಿ ಮಾಡಬೇಕೋ ಬೇಡೋ ಹಿಂಜರಿಕೆನಲ್ಲಿದ್ದಾರಲ್ಲ, ಒಂಥರ ಡೌಟಲ್ಲಿದ್ದಾರೆ, ಮಾಡಬೇಕೋ ಬೇಡೋ, ಮಾಡಿದ್ರೆ ಏನಾಗುತ್ತೆ, ಮಾಡದಿದ್ರೆ ಏನಾಗುತ್ತೆ ಅಂತಿದ್ದಾರೆ. ಒಂದು ನಿರ್ಧಾರ ಮಾತ್ರ ತಗೊಳ್ಳೇಬೇಕು. ಎಷ್ಟೇ ಕಷ್ಟ ಆದರೂ ಸಹ ಅಡಿಕೆ ಮರಕ್ಕೆ, ಅಡಿಕೆ ತೋಟಕ್ಕೆ ನಾನು ಕೃಷಿಯನ್ನು ಮಾಡೇ ಮಾಡ್ತೀನಿ ಈ ವರ್ಷ ಅಂತ. ಮಾಡದಿದ್ದರೆ ಹೋದ ಮಳೆಗಾಲದ ಥರ ಈ ವರ್ಷನೂ ಮಳೆಗಾಲ ಮುಂದುವರೆದು ರೋಗ ಏನಾದ್ರು ಉಲ್ಬಣ ಆದರೆ ತುಂಬ ತೋಟಗಳನ್ನು ಕಳ್ಕೊಳ್ಳೋ ಚಾನ್ಸಸ್ ಬಹಳ ಇದೆ. ಈ ಒಂದು ದೊಡ್ಡ ರಿಸ್ಕಿಗೆ, ಗುಂಡಿಗೆ ರೈತರು ಯಾರೂ ಬೀಳೋದು ಬೇಡ, ಅದು ನನ್ನ ಆಶಯ.
ಓಕೆ ಡಾಕ್ಟರ್, ನಮ್ಮ ಊರ್ವನಿಧಿ ಕಡೆಯಿಂದ ನಿಮ್ಮ ಇಂದ ಏನೇನು ಸಪೋರ್ಟ್ ನಮ್ಮ ರೈತ ಬಾಂಧವರಿಗೆ ಸಿಗ್ಬೋದು?
ಓಕೆ, ಊರ್ವನಿಧಿ ತತ್ವ ಅಂತ ಹೇಳ್ಬಿಡ್ತೀನಿ ಒಂದು ಒಂದು ನಿಮಿಷ. ಇಲ್ಲಿ ಏನು ಮಾಡ್ತಾ ಇದ್ವಿ ನಾವು, ಪ್ರಿಸಿಷನ್ ನ್ಯೂಟ್ರಿಷನ್ ಅಂತ ಒಂದಿದೆ ಕಾನ್ಸೆಪ್ಟ್ ಇದೆ. ಅಂದರೆ ಪ್ರತಿ ಬೆಳೆಗೆ ಅದಕ್ಕೆ ಬೇಕಾದ ಒಂದು ಪೋಷಣೆಯ ಅಗತ್ಯ ಇದೆ, ಪೋಷಕಾಂಶಗಳ ಅಗತ್ಯ ಇದೆ. ಈ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು, ಸೈನ್ಸನ್ನು ಇಟ್ಟುಕೊಂಡು, ಆಧಾರ ಇಟ್ಕೊಂಡು ನಾವು ಅಡಿಕೆಗೆ ಅಂತ ಒಂದು ವಿಶೇಷವಾದ ಗೊಬ್ಬರವನ್ನು ಮಾಡಿದ್ದೀವಿ. ಅದನ್ನು ಅಡಿಕೆ ಸಿರಿ ಅಂತ ಹೇಳ್ತೀವಿ, ಊರ್ವನಿಧಿ ಅಡಿಕೆ ಸಿರಿ ಅಂತ ಅದರ ಹೆಸರು. ಇದರಲ್ಲಿ ಸಾವಯವನ ಬೇಸಿಟ್ಕೊಂಡು ಅಡಿಕೆಗೆ ಬೇಕಾದ ಎಲ್ಲ ಪೋಷಕಾಂಶಗಳನ್ನು ಯಾವ್ಯಾವ ಪ್ರಮಾಣದಲ್ಲಿ ಬೇಕೋ ಆ ಪ್ರಮಾಣದಲ್ಲಿ ಹಾಕಿ ನಮ್ಮದೇ ಆದ ಒಂದು ವಿಶೇಷ ಟ್ರೀಟ್ಮೆಂಟ್ ಇದೆ, ಒಂದು ತಿಂಗಳವರೆಗೂ ಟ್ರೀಟ್ ಮಾಡಿ ಅದನ್ನು ರೈತರಿಗೆ ತಲುಪಿಸ್ತೀವಿ. ಇದನ್ನು ಹಾಕಿದರೆ ಅಡಿಕೆಯ ಪರಿಪೂರ್ಣ ಪೋಷಣೆ ಆಗತ್ತೆ. ಜೊತೆಗೆ ಊರ್ವನಿಧಿ ರೈತರು ಈ ಗೊಬ್ಬರ ಯಾರಾದರೂ ಉಪಯೋಗಿಸ್ತಿದ್ದಾರೆ ಅಂತ ಹೇಳಿದರೆ ಅವರಿಗೆ ರೂಟ್ ಝೋನ್ ಮ್ಯಾನೇಜ್ಮೆಂಟ್ ಅಂತ, ಅಂದರೆ ಮಣ್ಣಿನ ಪೋಷಣೆ ಹೇಗೆ ಮಾಡಬೇಕು, ನೀರಿನ ನಿರ್ವಹಣೆ ಹೇಗೆ ಮಾಡಬೇಕು, ಗೊಬ್ಬರಗಳನ್ನು ಯಾವ ಕಾಲಕ್ಕೆ ಹೇಗೆ ಹಾಕಬೇಕು, ಇದಿಷ್ಟರ ಜೊತೆಗೆ ಕಾಲ ಕಾಲಕ್ಕೆ ಅವರುಗಳಿಗೆ ಗಿಡಗಳ ಪೋಷಣೆ ಮತ್ತು ಸಂರಕ್ಷಣೆ, ಅಂದರೆ ರೋಗ ಬಂತು ರಕ್ಷಣೆ ಮಾಡೋದು ಹೇಗೆ, ಬರ್ದಿದ್ದಂಗೆ ಮುಂಜಾಗ್ರತೆ ಕ್ರಮ ಏನು ತಗೊಳ್ಬೇಕು, ಅಕಸ್ಮಾತ್ ಬಂದಿದ್ರೆ ಅದನ್ನು ನಿರ್ವಹಣೆ ಹೆಂಗೆ ಮಾಡಬೇಕು, ಇದನ್ನು ಕಾಲ ಕಾಲಕ್ಕೆ ಮುಂಜಾಗ್ರತೆಯಿಂದ ಅವರಿಗೆ ತಿಳಿಸ್ತಾ ಇರ್ತೀವಿ ನಾವು. ಸೊ ಈ ಒಂದು ವಿಶೇಷತೆ ಊರ್ವನಿಧಿಯ ಪ್ರಾಡಕ್ಟ್ ಮತ್ತು ಸರ್ವೀಸಸ್ಸಲ್ಲಿ ಇರೋದು. ಇದನ್ನು ಸಾಕಷ್ಟು ರೈತರಿಗೆ ಈಗಾಗಲೇ ನಾವು ತಲುಪಿಸ್ತಾ ಇದ್ದೀವಿ. ಇದರಿಂದ ರೈತರು ಈಗ ಗಾಬರಿಯಾಗಿ ಒಂಥರ ಅನಿರ್ದಿಷ್ಟತೆಯಲ್ಲಿದ್ದಾರಲ್ಲ, ಇದರಿಂದ ಅವ್ರಿಗೆ ಹೊರಗಡೆ ಬರೋದಕ್ಕೆ ಸಹಾಯ ಆಗುತ್ತೆ ಅನ್ನೋ ನಂದೊಂದು ದೃಢ ನಂಬಿಕೆ.
ಓಕೆ, ನೀವು ಹೇಳ್ತಾ ಇರೋದು ಏನಪ್ಪ ಅಂದರೆ, ಈಗ ಗಿಡಗಳಿಗೆ ಅತಿ ಹೆಚ್ಚಿನ ಅವಶ್ಯಕತೆ ಏನಪ್ಪ ಅಂದರೆ ಅದಕ್ಕೆ ಪೋಷಕಾಂಶಗಳು ಬೇಕು, ಮತ್ತು ಸರಿಯಾದ ಅದನ್ನು ಹೇಗೆ ಕೊಡಬೇಕು ಅನ್ನುವಂಥ ಸಲಹೆಯನ್ನು ಬೇಕು. ಅದು ಎರಡನ್ನೂ ಊರ್ವನಿಧಿಯ ತಂಡ ಕೊಡತ್ತೆ ಅಂತ ಹೇಳ್ತಾ ಇದ್ದೀರಿ.
ಹ್ಞೂ
ಅದರಲ್ಲೂ ಎಸ್ಪೆಷಲಿ ಅಡಿಕೆ ಸಿರಿ ಹೇಳುವಂಥದ್ದು ಸಂಪೂರ್ಣ ಪೋಷಕಾಂಶಯುಕ್ತವಾದಂಥ ಗೊಬ್ಬರ ಆಗಿರೋದ್ರಿಂದ ಅದು ಈಗ ಅಡಿಕೆ ಗಿಡಕ್ಕೆ ಹಾಕಿದ್ರೆ ಅವರು ಮುಂದಿನ ವರ್ಷ ಅವರು ಮರವನ್ನು ಉಳಿಸ್ಕೋಬೋದು, ಉತ್ತಮ ಬೆಳೆಯನ್ನು ಪಡೆಯಬಹುದು ಅಂತ ಹೇಳ್ತಾ ಇದ್ದೀರಿ. ಓಕೆ
ಹಾಂ, ಇಲ್ಲಿ ಒಂದು ಹೈಲೈಟ್ ಮಾಡೋದಕ್ಕೆ ಹೇಳ್ತೀನಿ.
ಈಗ ಗಿಡಗಳಿಗೆ ಪೋಷಣೆ ಏನು ಮಾಡಬೇಕು, ಬಂದಿರೋ ರೋಗದಿಂದ ರೋಗದಿಂದ ಗಿಡಗಳನ್ನ ಹೆಂಗೆ ಕಾಪಾಡ್ಕೋಬೇಕು, ಮುಂದೆ ಬಾರದಂಗೆ ಏನು ಮಾಡಬೇಕು, ಇದಿಷ್ಟು ಮಾರ್ಗದರ್ಶನನ ಊರ್ವನಿಧಿ ಕೊಡುತ್ತೆ. ಸೊ ಊರ್ವನಿಧಿಯ ಅವರ ಸ್ಪೆಷಲ್ ಪ್ರಾಡಕ್ಟ್ಸ್ ಮತ್ತು ಅವಗಳ ರೆಕಮೆಂಡೇಷನ್ನ ಪಾಲಿಸಿದರೆ ಗಿಡಗಳನ್ನು ಆರೋಗ್ಯವಾಗಿ ಬೆಳೆಸೋದಕ್ಕೆ ಸಾಧ್ಯ, ಅವುಗಳ ನಿರೋಧಕ ಶಕ್ತಿನ ಅತ್ಯುತ್ತಮ ಮಾಡೋದಕ್ಕೆ ಸಾಧ್ಯ, ತನ್ಮೂಲಕ ಇಳುವರಿನೂ ಚೆನ್ನಾಗಿ ಬರುತ್ತೆ. ಯಾವುದೇ ರೀತಿಯ ರೋಗ ರುಜಿನಗಳು ಬಂದರೂ ಗಿಡಗಳು ತನ್ನನ್ನು ತಮ್ಮನ್ನು ತಾವು ಕಾಪಾಡಿಕೊಳ್ಳುವಷ್ಟು ಮಾಡೋದಕ್ಕೆ ಸಾಧ್ಯ ಇದೆ. ಈ ಒಂದು ಅವಕಾಶನ ರೈತರು ಉಪಯೋಗಿಸ್ಕೋತಾರೆ ಅನ್ನೋದು ನಮ್ಮದೊಂದು ಆಸೆ ಇದೆ. ರೈತ ಬಂಧುಗಳು ಈ ಒಂದು ಅವಕಾಶನ ಉಪಯೋಗಿಸ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ತೆ.
ಡಾಕ್ಟರ್, ನಿಮ್ಮ ಸಲಹೆ ಮತ್ತು ಸೂಚನೆಗೆ ತುಂಬ ಧನ್ಯವಾದಗಳು. ರೈತ ಬಾಂಧವರೇ, ನಿಮ್ಮ ಯಾವುದೇ ಸಮಸ್ಯೆ ಇದ್ದರೆ ಈ ಕೆಳಕಂಡ ನಂಬರಿಗೆ eight six one eight three four two nine nine one ಈ ನಂಬರಿಗೆ ಕರೆ ಮಾಡಿ. ನಮ್ಮ ಡಾಕ್ಟರ್ ಮತ್ತು ನಮ್ಮ ಊರ್ವನಿಧಿಯ ಸಹೋದ್ಯೋಗಿಗಳು ನಿಮಗೆ ಎಲ್ಲ ಥರದ ಸಲಹೆ, ಸೂಚನೆ ಮತ್ತು ಸಹಕಾರವನ್ನು ಕೊಡಲು ಕಾತುರರಾಗಿದ್ದಾರೆ. ಧನ್ಯವಾದಗಳು.